ಎಲ್ರಿಗೂ ನಮಸ್ಕಾರ ರೀ. ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ರೀ. ಈಗ ದ್ರಾಕ್ಷಿ ಬೆಳೆಯೋ ಕಾಲ ಮತ್ತು ಹೆಚ್ಚಿಗೆ ಸಿಗೋದ್ರಿಂದ ಈ ದ್ರಾಕ್ಷಿದಿಂದ ಹೇಗೆ ಹಲ್ವ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಅರ್ಧ ಕೆಜಿಯಷ್ಟು ದ್ರಾಕ್ಷಿ ತೊಗೊಂಡೀನಿ ರೀ. ಅದನ್ನ ಒಂದೆರಡು ಸತಿ ನೀರಿನಾಗ ಹಸನಾಗೆ ತೊಳ್ಕೊಂಡೀನಿ ರೀ. ಈಗ ಹಲ್ವ ಮಾಡ್ಲಕ್ಕ ಏನೇನು ಬೇಕು ಅಂತ ನೋಡೋಣ ಬರ್ರಿ. ಒಂದು ಕಪ್ ಹಾಲು ಮತ್ತು ಡ್ರೈ ನಟ್ಸ್, ಸೌಂತಿ ಬೀಜ, ಕುಂಬಳಕಾಯಿ ಬೀಜ ಮತ್ತು ಸೂರ್ಯಪಾನ ಬೀಜ ತೊಗೊಂಡೀನಿ ರೀ. ಒಂದು 400 ಗ್ರಾಮ್ ಸಕ್ಕರೆ ತೊಗೊಂಡೀನಿ ರೀ. ಒಂದು 2 ವಟ್ಕದಷ್ಟು ನೀರು ತೊಗೊಂಡೀನಿ ರೀ. ಮತ್ತು ಒಂದು 6 ಚಮಚ ತುಪ್ಪ ತೊಗೊಂಡೀನಿ ರೀ. ಒಂದು ಪಾವು ಕಿಲೋದಷ್ಟು ಮೈದಾ ಹಿಟ್ಟು ತೊಗೊಂಡೀನಿ ರೀ. ಈಗ ದ್ರಾಕ್ಷಿಗೆ ಮಿಕ್ಸರ್ನಾಗ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ರುಬ್ಕೊಳ್ಳೋಣ ರೀ. ರುಬ್ಕೊಂಡ ನಂತರ ಅದನ್ನು ಒಂದು ಚಾಣಿಗೆಯಾಗ ಸೋಸ್ಕೊಳ್ಳೋಣ ರೀ. ಚೆತ್ತಿ ಚೆತ್ತಿಯ ದ್ರಾಕ್ಷಿದ ಕಡ್ಯಾಕೆ ಮಾಡ್ಕೊಳ್ಳೋಣ ರೀ. ಈಗ ತೊಗೊಂಡಿರೋ ದ್ರಾಕ್ಷಿನೆಲ್ಲ ಮಿಕ್ಸರ್ಗೆ ಹಾಕ್ಕೊಂಡು ಅದನ್ನು ಸೋಸ್ಕೊಂಡು ಇಟ್ಕೊಳ್ಳೋಣ ರೀ. ಒಂದು ಪಾತ್ರೆ ತೊಗೊಂಡು ಅದಕ್ಕೊಂದು ಚಮಚ ತುಪ್ಪ ಹಾಕಿ ಎಲ್ಲ ಕಡೆ ಸರಿಯಾಗಿ ಅದನ್ನು ಹಚ್ಚೋಣ ರೀ. ಈಗ ಸ್ಟವ್ ಆನ್ ಮಾಡಿ ಬಾಣಲಿ ಇಡೋಣ ರೀ. ಈಗ ಏನು 400 ಗ್ರಾಮ್ ಸಕ್ಕರೆ ತೊಗೊಂಡೀನಿ ರೀ, ಆ ಸಕ್ಕರೆ ಎಲ್ಲ ಬಾಣಲಿಗೆ ಹಾಕ್ಕೊಂಡ್ರಿ. ಹಾಕ್ಕೊಂಡು ಒಂದು ಕಪ್ ಹಾಲು ತೊಗೊಂಡಿರೋದನ್ನು ಅದಕ್ಕೆ ಹಾಕ್ಕೊಳ್ಳೋಣ ರೀ. ನಾವಿಲ್ಲಿ ಹಾಲಾದರೂ ಹಾಕ್ಕೋಬೋದು ಅಥವಾ ಹಾಲು ಬೇಡ ಅಂದರೆ ಅದ್ರ ಬದಲಿ ನಾವು ನೀರಾದರೂ ತೊಗೋಬೋದು ನೋಡಿರಿ. ಈಗ ಅದು ಸಕ್ಕರೆ ಕರಗೋವರೆಗೂ ಅದನ್ನು ಸ್ವಲ್ಪ ಕೈಯಾಡ್ಸ್ಕೋತ ಇರೋಣ ರೀ. ಸಕ್ಕರೆ ಕರಗಿ ಅದು ಪಾಕ ಬರೋಕ್ಕೆ ಶುರು ಆತೈತೆ ರೀ. ಪಾಕ ಬರ್ತೈತೆ ನೋಡಿರಿ. ಅದನ್ನು ನಾವು ಒಂದೆಳೆ ಪಾಕ ಅಥವಾ ರವೆ ಉಂಡಿಗೆ ಏನು ಪಾಕ ತೊಗೋತೀವಿ ರೀ, ಆ ಪಾಕ ತೊಗೋಬೇಕ್ರಿ. ಈಗ ಪಾಕ ಬಂದಾದಮೇಲೆ ನೋಡಿರಿ, ಇಲ್ಲಿ ಒಂದೆಳೆ ಹೇಗೆ ಬಂದಿದೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಈ ರೀತಿ ಒಂದೆಳೆ ಪಾಕ ಬಂದಮೇಲೆ ಅದಕ್ಕೆ ನಾವು ಏನು ತೊಗೊಂಡಿದ್ದೀವಿ ದ್ರಾಕ್ಷಿದ ಸೋಸು ಇಟ್ಕೊಂಡಿರೋಂತಹ ನೀರನ್ನ ಒಂದು ಅಳತೆ ಮಾಡಿ ಹಾಕ್ಕೊಳ್ಳೋಣ ರೀ. ನಾನು ಏನು ಒಂದು ಬಟ್ಲ ತೊಗೊಂಡೀನಿ, ಆ ಬಟ್ಟಲದಲ್ಲಿ 3 ಅಳತೆಯ ದ್ರಾಕ್ಷಿ ರಸ ಆಗೈತೆ ನೋಡಿರಿ. ನಾನಿಲ್ಲಿ 3 ಅಳತೆ ದ್ರಾಕ್ಷಿ ರಸಕ್ಕೆ ಒಂದು 1/4 ಕೆ ಜಿಯಷ್ಟು ಮೈದಾ ತೊಗೊಂಡೀನಿ ರೀ. ಮತ್ತೊಂದು 400 ಗ್ರಾಮಷ್ಟು ಸಕ್ಕರೆ ತೊಗೊಂಡೀನಿ ರೀ. ಈಗ ಅದನ್ನು ಸ್ವಲ್ಪ ಬಿಸಿ ಆಗಲಿ ರಸ. ರಸ ಬಿಸಿ ಆದ ತಕ್ಷಣ ಅದಕ್ಕೆ ನಾವೇನು ತೊಗೊಂಡಿರುವಂತಹ ಮೈದಾ ಹಿಟ್ಟನ್ನ ಅದರಲ್ಲಿ ಹಾಕೋದು ಸ್ವಲ್ಪ ಸ್ವಲ್ಪ ಹಾಕೋತಾ ಗ್ಯಾಸ್ ಉರಿನ ಸಣ್ಣ ಮಾಡೋಣ ರೀ. ಸಣ್ಣ ಮಾಡಿದಾದಮೇಲೆ ಮೈದಾ ಹಿಟ್ಟು ಮತ್ತು ಇದು ದ್ರಾಕ್ಷಿ ರಸದ ಪಾಕದ ಜೊತೆ ಸರಿಯಾಗಿ ಗಂಟಿಲ್ದಂಗೆ ಅದನ್ನು ಒಂದು 5 ನಿಮಿಷ ಕೈಯಾಡಿಸ್ಕೊಳ್ಳೋಣ ರೀ. ಹೀಗೆ ಅದು ಪಾಕದ ಜೊತೆ ಹೊಂದಿಕೆ ಆದಮೇಲೆ ಒಂದು 2 ಚಮಚ ತುಪ್ಪ ಹಾಕ್ಕೊಂಡು ಅದನ್ನು ಮತ್ತೆ ಒಂದು 2ರಿಂದ 3 ನಿಮಿಷ ಕೈ ಆಡ್ಸೋಣ ರೀ. ಅದು ತಳ ಹಿಡಿದಂಗೆ ಕೈ ಆಡಿಸ್ಕೋತಾ ಇರ್ಬೇಕು ನೋಡಿರಿ. ಈಗ ಮತ್ತೆ ಒಂದು 2 ಚಮಚ ತುಪ್ಪ ಹಾಕ್ಕೊಂಡು ಒಂದು 3 ನಿಮಿಷದವರೆಗೂ ಅದನ್ನು ಕೈಯಾಡಿಸ್ತಾ ಇರೋಣ್ರಿ. ಹೀಗೆ ಕೈಯಾಡಿಸ್ತಾ ಕೈಯಾಡಿಸ್ತಾ ಅದು ಏನು ಮಿಶ್ರಣ ತಯಾರಾಗೈತೆ ನೋಡ್ರಿ, ಅದು ಬಾಣಲಿಗೆ ಹತ್ಕೊಳ್ದೇ ಒಂದೇ ಕಡೆ ಸರಿಯಾಗಿ ಉಂಡೆ ಥರ ಬರ್ತೈತೆ ನೋಡ್ರಿ. ಆವಾಗ ನಾವು ಏನು ತೊಗೊಂಡಿದ್ದೀವಿ ಇದು ಪಾತ್ರೆ, ತುಪ್ಪ ಸವರ್ಕೊಂಡಿರೋ ಪಾತ್ರೆಗೆ ಎಲ್ಲ ಡ್ರೈ ನಟ್ಸು ಮತ್ತು ಏಲಕ್ಕಿ ಪುಡಿ ಹಾಕ್ಕೊಂಡು ಈಗ ಹಲ್ವಾ ನೋಡ್ರಿ ತಯಾರಾಗೈತ್ರಿ. ಇದು ಜೆಲ್ಲಿ ಜೆಲ್ಲಿ ಥರ ಕಾಣಿಸ್ತೈತ್ರಿ. ಈ ಥರ ಆಗಿರೋ ಹಲ್ವಾನ ನಾವು ತುಪ್ಪ ಸವರ್ಕೊಂಡಿರೋ ಪಾತ್ರೆಗೆ ಹಾಕ್ಕೊಂಡು 1 ಗಂಟೆ ಬಿಟ್ಟು ಆಮೇಲೆ ಇದನ್ನು ನಾವು ನೋಡೋಣ ಬರ್ರಿ ಹೆಂಗಾಗೈತಿ ಅಂತ. ಈಗ 1 ಗಂಟೆ ಆದಮೇಲೆ ಪಾತ್ರೆಗೆ ಹಾಕಿರುವ ಹಲ್ವಾನ ಒಂದು ತಟ್ಟೆಯಲ್ಲಿ ಅದನ್ನು ತಕ್ಕೊಳ್ಳೋಣ್ರಿ. ನೋಡ್ರಿ ಹೇಗೆ ಹಲ್ವಾ ತಯಾರಾಗೈತಿ ಮತ್ತು ಹೇಗೆ ಕಾಣಿಸ್ತೈತಿ ನೋಡ್ರಿ. ಈ ಥರ ನೀವು ಮಾಡಿಕೊಂಡು ತಿಂದು ನೋಡ್ರಿ, ನಿಮಗೆ ಹೇಗೆ ಅನ್ನಿಸ್ತು ಅಂತ ನಮ್ಮ ಕಾಮೆಂಟ್ಸ್ ಮೂಲಕ ತೋರಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.